ಬಾಗಲಕೋಟೆ ಜಿಲ್ಲೆಯಲ್ಲಿ ನಿನ್ನೆಯ ದಿನ ಸಮೀರವಾಡಿ ಸಕ್ಕರೆ ಕಾರ್ಖಾನೆಯಲ್ಲಿ ನಡೆದಿರ್ತಕ್ಕಂಥ ಏನು ದುಷ್ಕೃತ್ಯ ಇದೆ, ಬೆಂಕಿಯನ್ನು ಹಚ್ಚುವಂತ ಏನು ದುಷ್ಕೃತ್ಯ ಇದೆ, ಈ ದುಷ್ಕೃತ್ಯವನ್ನ ನಾನು ಖಂಡಿಸ್ತಾ ಇದ್ದೇನೆ. ಈ ದುಷ್ಕೃತ್ಯದಲ್ಲಿ ಭಾಗಿಯಾಗಿರ್ತಕ್ಕಂಥ ವ್ಯಕ್ತಿಗಳು ಮತ್ತು ಅವರಿಗೆ ಪ್ರಚೋದನೆ ನೀಡಿರ್ತಕ್ಕಂಥ ವ್ಯಕ್ತಿಗಳು ಎಷ್ಟೇ ಪ್ರಭಾವಿಗಳಾಗಿದ್ರು ಸಹಿತ ಸರ್ಕಾರ ಅವರ ಮೇಲೆ ಸೂಕ್ತ ಕಾನೂನು ಕ್ರಮವನ್ನು ಕೈಗೊಳ್ಳಬೇಕಂತೇಳಿ ಆಗ್ರಹಿಸ್ತಾ ಇದ್ದೇನೆ. ಸರ್ಕಾರ ಈ ಪ್ರಕರಣವನ್ನ ಸಿಐಡಿ ತನಿಖೆಗೆ ಒಪ್ಪಿಸಬೇಕು ಅಥವಾ ಸಿಬಿಐ ತನಿಖೆಗೆ ಒಪ್ಪಿಸಬೇಕು. ಅಂದಾಗ ಮಾತ್ರ ನಮಗೆ ನ್ಯಾಯ ಸಿಗಲಿಕ್ಕೆ ಸಾಧ್ಯ ಇದೆ, ದುಷ್ಕರ್ಮಿಗಳನ್ನ ಮಟ್ಟ ಹಾಕ್ಲಿಕ್ಕೆ ಸಾಧ್ಯ ಇದೆ. ರೈತರು ಪ್ರತಿ ವರ್ಷ ನ್ಯಾಯಯುತವಾಗಿರ್ತಕ್ಕಂಥ ಕಬ್ಬಿಗೆ ವೈಜ್ಞಾನಿಕವಾಗಿರ್ತಕ್ಕಂಥ ಬೆಲೆ ಸಿಗಬೇಕು ಅಂತೇಳಿ ಹೋರಾಟವನ್ನ ಹಲವಾರು ವರ್ಷಗಳಿಂದ ನಿರಂತರವಾಗಿ ಮಾಡ್ಕೊಂಡು ಬಂದಿದ್ದಾರೆ. ಆದರೆ ಆಳುವ ಸರ್ಕಾರಗಳು ರೈತರ ಸಮಸ್ಯೆಗಳಿಗೆ ಸ್ಪಂದಿಸುವಲ್ಲಿ ವಿಫಲವಾಗಿದೆ. ಈ ಸಲ ಐತಿಹಾಸಿಕದ ಹೋರಾಟ ನಮ್ಮ ರಾಜ್ಯದಲ್ಲಿ ನಡೆಯಿತು. ಈ ಒಂದು ಹೋರಾಟವನ್ನ ಹತ್ತಿಕ್ಲಿಕ್ಕೆ ಖಾಸಗಿ ಸಕ್ಕರೆ ಕಾರ್ಖಾನೆಯವರು ಮಾಡಿರ್ತಕ್ಕಂಥ ಷಡ್ಯಂತ್ರ ಒಂದಲ್ಲ ಎರಡಲ್ಲ, ಹಲವಾರು ಷಡ್ಯಂತ್ರಗಳನ್ನ ಮಾಡಿ ವಿಫಲರಾಗಿದ್ದಾರೆ. ಗುರ್ಲಾಪುರ್ ಭಾಗದಲ್ಲಿ ನಡೆದಿರ್ತಕ್ಕಂಥ ಐತಿಹಾಸಿಕ ಹೋರಾಟವನ್ನು ಸಹಿತ ಕೆಡಿಸಬೇಕು, ಗಲಭೆಯನ್ನು ಸೃಷ್ಟಿಸಬೇಕು ಅಂತೇಳಿ ಆ ಹೋರಾಟವನ್ನು ಹತ್ತಿಕ್ಲಿಕ್ಕೆ ಎಷ್ಟು ಪ್ರಯತ್ನಗಳನ್ನ ಮಾಡಿದ್ದಾರೆ ಅಂತಕ್ಕಂಥದ್ದು ಎಲ್ಲ ರೈತ ಮುಖಂಡರಿಗೆ ಗೊತ್ತಿದೆ. ಆ ಸಕ್ಕರೆ ಕಾರ್ಖಾನೆಯ ಏನ್ ಮಾಲೀಕರಿದ್ದಾರೆ, ಅವರ ಮನೆಯನ್ನ ದಿನ ಕಾಯೋರ್ನ ಸಹಿತ ಬೀದಿಗೆ ತಂದು ನಿಲ್ಲಿಸಿದ್ರು. ಏನು ದೊಡ್ಡ ಹೋರಾಟಗಾರರು ಅಂತೇಳಿ ಬಿಂಬಿಸುವಂತ ಪ್ರಯತ್ನಗಳನ್ನು ಮಾಡಿದರು. ಮುಖ್ಯಮಂತ್ರಿಗಳು ಮೊನ್ನೆ ಮುಖ್ಯಮಂತ್ರಿಗಳು ಮಾತುಕತೆಯನ್ನ ನಡೆಸ್ತಕ್ಕಂಥ ಸಂದರ್ಭದಲ್ಲಿ ಹತ್ತಿರಿಗೆಯಲ್ಲಿ ಕಲ್ಲು ತೂರಾಟವನ್ನು ನಡೆಸಿದ್ರು, ಪೊಲೀಸರ ಮೇಲೆ ಕಲ್ಲನ್ನು ಎಸೆದು ಹಲವಾರು ಜನರಿಗೆ ಗಾಯ ಆಯಿತು. ನಿನ್ನೆ ಬೆಳಗಾವಿಯ ಪೊಲೀಸ್ ವರಿಷ್ಠಾಧಿಕಾರಿಗಳು ಹೇಳಿದ್ರು, ಆ ಒಂದು ಕಲ್ಲು ತೂರಾಟದಲ್ಲಿ ಇರ್ತಕ್ಕಂಥವ್ರು ಯಾರು ರೈತರು ಅಲ್ಲ, ರೈತ ಚಳವಳಿಯಲ್ಲಿ ಇದ್ದವರು ಅಲ್ಲ, ಅದು ದುಷ್ಕರ್ಮಿಗಳು ಅಂತೇಳಿ ನಿನ್ನೆ ಬೆಳಗಾವಿ ಎಸ್ ಪಿ ಅವರು ಸಹಿತ ಮಾಧ್ಯಮಕ್ಕೆ ಹೇಳಿಕೆಯನ್ನ ನೀಡಿದ್ದಾರೆ. ಗುರ್ಲಾಪುರ ಹೋರಾಟವನ್ನು ಸಹಿತ ಹದಗೆಡಿಸಬೇಕು, ಕೆಡಿಸಬೇಕು ಅಂತ ಹಲವಾರು ರೀತಿಯಾಗಿರ್ತಕ್ಕಂಥ ಷಡ್ಯಂತ್ರವನ್ನ ಮಾಡಿರ್ತಕ್ಕಂಥವ್ರು ವಿಫಲರಾದರು. ಆದ್ರೆ ಮುಧೋಳ ಭಾಗದಲ್ಲಿ ಬಾಗಲಕೋಟೆ ಜಿಲ್ಲೆಯ ರೈತರು ಮಾಡ್ತಕ್ಕಂಥ ಏನು ಹೋರಾಟ ಎರಡು ವಿಷಯಕ್ಕೆ ಸಂಬಂಧಪಟ್ಟಂತೆ. ಒಂದು, ಹಿಂದಿನ ಬಾಕಿ ಕೊಡಬೇಕಾಗಿರ್ತಕ್ಕಂಥ ವಿಷಯ, ಈ ವರ್ಷದ ಬೆಲೆ ನಿಗದಿಯನ್ನ ಮಾಡಬೇಕಾದ ವಿಷಯ. ಹಿಂದೆ ನಮಗೆ ಈ ಕಾರ್ಖಾನೆಗಳನ್ನ ನೀಡಬೇಕಾಗಿರ್ತಕ್ಕಂಥ ಒಂದು ನೂರ ಎಪ್ಪತ್ತೈದು ರೂಪಾಯಿ ಆಗಿರ್ಬೋದು, ಅರವತ್ತೆರಡು ರೂಪಾಯಿ ಆಗಿರ್ಬೋದು. ಹಾಗೆ ಮಹಾರಾಷ್ಟ್ರ ಗ್ಯಾಂಗಿಗೆ ಗ್ಯಾಂಗಿನ ಕಟಾವುದಾರಿಗೆ ಕೊಡ್ತಕ್ಕಂಥ ಬೆಲೆಗೂ ನಮ್ಮ ಕರ್ನಾಟಕದಲ್ಲಿ ಇರ್ತಕ್ಕಂಥ ನಮ್ಮ ಸ್ಥಳೀಯರಿರ್ತಕ್ಕಂಥ ಕಟಾವುದಾರಿಗೆ ಕೊಡಬೇಕಾಗಿರ್ತಕ್ಕಂಥ ಏನು ಬೆಲೆ ನಿಗದಿ ಇದೆ, ಒಂದು ನೂರ ಹದಿನಾಲ್ಕು ರೂಪಾಯಿ ಇಬ್ಬರ ಮಧ್ಯೆ ಡಿಫರೆನ್ಸ್ ಇದೆ. ಆ ಡಿಫರೆನ್ಸ್ ಹಣವನ್ನ ಕೊಡಬೇಕು ಅಂತೇಳಿ ನಮ್ಮ ರೈತ ಮುಖಂಡರು ಹಲವಾರು ತಿಂಗಳುಗಳಿಂದ ಇದನ್ನ ಒತ್ತಡವನ್ನ ಜಿಲ್ಲಾಡಳಿತಕ್ಕೆ ಹೇಳ್ತಾ ಬಂದಿದ್ದಾರೆ. ಅದರ ಪರಿಣಾಮವಾಗಿ ಸುಮಾರು ಒಂದು ನೂರು ಕೋಟಿ ರೂಪಾಯಿಗಳನ್ನ ಸಕ್ಕರೆ ಕಾರ್ಖಾನೆಯವರಿಂದ ಈ ಕಟಾವುದಾರರಿಗೆ ಇಸಿದುಕೊಡುವಲ್ಲಿ ಯಶಸ್ವಿಯಾಗಿರ್ತಕ್ಕಂಥ ಚಳವಳಿ ಮುಧೋಳದಲ್ಲಿ ನಡೀತಕ್ಕಂಥ ಚಳವಳಿ ಬಹಳ ಐತಿಹಾಸಿಕವಾದ ಚಳವಳಿ. ದಿವಂಗತ ಶ್ರೀಯುತ ರಮೇಶನ ಗಡದನ್ನವರವರ ಹಾಕಿಕೊಟ್ಟಿರ್ತಕ್ಕಂಥ ಮಾರ್ಗದರ್ಶನದಲ್ಲಿ ನಡೀತಕ್ಕಂಥ ಚಳವಳಿ ಬಹಳಷ್ಟು ಶಾಂತ ರೀತಿಯಾಗಿರ್ತಕ್ಕಂಥ ಮತ್ತು ಪ್ರಜಾಸತ್ತಾತ್ಮಕವಾಗಿರ್ತಕ್ಕಂಥ ಚಳವಳಿ. ಈ ಚಳವಳಿಯನ್ನ ಕಳೆದ ಇಪ್ಪತ್ತು ವರ್ಷದಿಂದ ನಮ್ಮ ಭಾಗದ ರೈತರು ಮಾಡ್ತಾ ಇದ್ದಾರೆ. ಅದು ಕಾರ್ಖಾನೆಯ ಮಾಲೀಕರ ಜೊತೆ ಹಲವಾರು ರೀತಿಯಾಗಿರ್ತಕ್ಕಂಥ ಮಾತುಕತೆ ಮುಖಾಂತರವಾಗಿ ಕೆಲವು ಸಲ ಅವ್ರ ಜೊತೆ ಸಂಘರ್ಷವನ್ನು ಮಾಡಿ ಸಹಿತ ನಾವು ಒಳ್ಳೆಯ ಬೆಲೆಯನ್ನ ಪಡ್ಕೊಳ್ಳಿಕ್ಕೆ ಯಶಸ್ವಿಯಾಗಿದ್ದೇವೆ. ಆದ್ರೆ ಈ ಖಾಸಗಿ ಸಕ್ಕರೆ ಕಾರ್ಖಾನೆ ಮಾಲೀಕರು ಒಂದಲ್ಲ ಒಂದು ರೀತಿಯಾಗಿರ್ತಕ್ಕಂಥ ದುಷ್ಕೃತ್ಯಗಳನ್ನ ಮಾಡ್ತಾ ರೈತ ಚಳವಳಿನ ಹತ್ತಿಕ್ಕುವಂತ ಕೆಲಸವನ್ನ ಈಗಲ್ಲ ಹಲವಾರು ವರ್ಷಗಳಿಂದ ಮಾಡ್ತಾ ಬಂದಿದ್ದಾರೆ. ಆದ್ರೂ ಸಹಿತ ಖಾಸಗಿ ಸಕ್ಕರೆ ಕಾರ್ಖಾನೆ ಮಾಲೀಕರು ಯಶಸ್ವಿಯಾಗಿಲ್ಲ. ನಮ್ಗೆಲ್ಲ ನಿನ್ನೆಯ ಘಟನಾವಳಿಗಳನ್ನು ನೋಡಿದಾಗ ಬಹಳಷ್ಟು ಮನಸ್ಸಿಗೆ ನೋವಾಗತ್ತೆ. ಈ ಘಟನೆಯಲ್ಲಿ ಭಾಗಿಯಾಗಿರ್ತಕ್ಕಂಥವ್ರು ಎಷ್ಟೇ ಪ್ರಭಾವಿಗಳಾಗಿದ್ರು ಆ ಒಂದು ಪ್ರಭಾವಿಗಳನ್ನ ಬಂಧಿಸಬೇಕು ಅಂತೇಳಿ ನಾನು ಆಗ್ರಹ ವ್ಯಕ್ತಪಡಿಸ್ತಾ ಇದ್ದೇನೆ. ಹಲವಾರು ವರ್ಷಗಳಿಂದ ನಮ್ಮ ರೈತರು ಆಕ್ರೋಶ ವ್ಯಕ್ತಪಡಿಸುವುದು ಹೇಗೆ ಅಂತಂದ್ರೆ ಒಂದು ಅಥವಾ ಎರಡು ಟ್ರ್ಯಾಕ್ಟರ್ಗಳನ್ನ ಪಲ್ಟಿ ಮಾಡಿ ಆಕ್ರೋಶವನ್ನು ವ್ಯಕ್ತಪಡಿಸ್ತಾರೆ. ಆದ್ರೆ ಈ ರೀತಿಯಾಗಿರ್ತಕ್ಕಂಥ ಬೆಂಕಿ ಹಚ್ಚು ಕೆಲಸವನ್ನ ಯಾವ ರೈತ ಮುಖಂಡರು ಮಾಡಿಲ್ಲ, ಯಾವ ರೈತ ಚಳವಳಿ ಇರ್ತಕ್ಕಂಥವ್ರು ಮಾಡಿಲ್ಲ. ನಿನ್ನೆ ದಿನ ಸಮೀರ್ವಾಡಿಯಲ್ಲಿ ಯಾರು ಮಾಡಿದ್ರು ಅಂತಕ್ಕಂಥದ್ದನ್ನ ನಾವು ಆತ್ಮಾವಲೋಕನ ಮಾಡಿದ್ರಿಂದ ಹಲವಾರು ಮುಖಂಡರ ಜೊತೆ ಚರ್ಚೆಯನ್ನ ಮಾಡಿದಾಗ ಇನ್ನು ಹತ್ತರಗಿ ಟೋಲ್ ಅಲ್ಲಿ ಕಲ್ಲೆಸೆತ ಮಾಡಿರ್ತಕ್ಕಂಥ ಒಂದು ತಂಡ ಏನಿದೆ, ಆ ತಂಡಕ್ಕೆ ಪ್ರಚೋದನೆ ನೀಡಿರ್ತಕ್ಕಂಥ ವ್ಯಕ್ತಿಗಳು ಯಾರಿದ್ದಾರೆ ಅವರು ನಮ್ಮ ಬಾಗಲಕೋಟೆ ಜಿಲ್ಲೆಯಲ್ಲಿ ಪ್ರತಿ ವರ್ಷ ರೈತರ ಮೇಲೆ ದಬ್ಬಾಳಿಕೆಯನ್ನ ಮಾಡ್ತಕ್ಕಂಥವ್ರು, ರೈತರ ಮೇಲೆ ಎತ್ತಿ ಕಟ್ತಕ್ಕಂಥವ್ರು, ರೈತರ ಮೇಲೆ ಕಲ್ಲು ಹೊಡೆಸುವಂತ ಪ್ರಯತ್ನಗಳನ್ನ ಮಾಡ್ತಕ್ಕಂಥವ್ರು ನಮ್ಮ ಬಾಗಲಕೋಟೆ ಜಿಲ್ಲೆಯಲ್ಲಿದ್ದಾರೆ. ಅವರು ಎರಡೂ ತಂಡದವರು ಕೂಡ್ಕೊಂಡು ಮಾಡಿರ್ತಕ್ಕಂಥ ದುಷ್ಕೃತ್ಯವೇ ನಿನ್ನೆ ಸಮೀರ್ವಾಡಿ ಸಕ್ಕರೆ ಕಾರ್ಖಾನೆಯಲ್ಲಿ ನಡೆದಿರ್ತಕ್ಕಂಥ ದುಷ್ಕೃತ್ಯ. ಈ ದುಷ್ಕೃತ್ಯದಲ್ಲಿ ಭಾಗಿಯಾಗಿರ್ತಕ್ಕಂಥವ್ರಿಗೆ ಮತ್ತೆ ಪ್ರಚೋದನೆ ಮಾಡಿರ್ತಕ್ಕಂಥವ್ರನ್ನು ಸಹಿತ ಸರ್ಕಾರ ಗಂಭೀರವಾಗಿ ಪರಿಗಣಿಸಿ ಅವರನ್ನ ಆರೋಪಿಗಳನ್ನಾಗಿ ಮಾಡಿ ಬಂಧಿಸಬೇಕು ಅಂತ ನಾವು ಆಗ್ರಹ ವ್ಯಕ್ತಪಡಿಸ್ತಾ ಇದ್ದೀವಿ. ರೈತ ಚಳವಳಿಯನ್ನು ದಿಕ್ತಪ್ಪಿಸುವಂತ ಕೆಲಸ, ರೈತ ರೈತರ ಮಧ್ಯೆಯಲ್ಲಿ ವಿಷಬೀಜ ಬಿತ್ತುವಂತ ಕೆಲಸ, ಒಂದು ಜಿಲ್ಲೆಯ ರೈತರು ಇನ್ನೊಂದು ಜಿಲ್ಲೆಯ ರೈತರು ಪರಸ್ಪರ ಅವಿನಾಭಾವದಿಂದ ಇರಬಾರ್ದು ಅಂತಕ್ಕಂಥ ಏನು ಷಡ್ಯಂತ್ರವನ್ನ ಮಾಡ್ತಾ ಇದ್ದಾರೆ, ಈ ಷಡ್ಯಂತ್ರವನ್ನ ನಾವು ಖಂಡಿಸ್ತಾ ಇದ್ದೀವಿ. ನಿಮ್ಮ ಷಡ್ಯಂತ್ರ ಬಹಳ ದಿನಗಳ ಕಾಲ ನಡೆಯುವುದಿಲ್ಲ. ಹಾಗಾಗಿ ನಾವು ನಮ್ಮ ಭಾಗದ ಮುಧೋಳ ಭಾಗದಲ್ಲಿ ಏನು ಒಂದು ನೂರು ಕೋಟಿಗಿಂತ ಹೆಚ್ಚಿನ ಹಣವನ್ನ ರೈತರಿಗೆ ಚಳುವಳಿ ಮುಖಾಂತರ ಇಸಿದುಕೊಟ್ಟಿವಿ. ಯಾವ ಜಿಲ್ಲಾಡಳಿತವು ಸಹಿತ ಕೈ ಚೆಲ್ಲಿ ಕುಳಿತಿತ್ತು, ಜಿಲ್ಲಾಡಳಿತವು ಸಹಿತ ಬೆಲೆಯನ್ನ ಅವರಿಂದ ಹಣವನ್ನು ವಸೂಲಿ ಮಾಡಿಕೊಡ್ಬೇಕಂತ ಜಿಲ್ಲಾಡಳಿತವು ಸಹಿತ ಮೌನಕ್ಕೆ ಶರಣರಾಗಿತ್ತು. ನಾನು ಒಂದು ಉದಾಹರಣೆ ತಮ್ಮೊಂದು ಸ್ಪಷ್ಟೀಕರಣ ಮಾಡ್ತೇನೆ. ಈ ಹಿಂದೆ ಸಣ್ಣ ಸಹಕಾರಿ ಸಕ್ಕರೆ ಕಾರ್ಖಾನೆ ಪುನಃ ಪ್ರಾರಂಭ ಆಗಬೇಕು, ಕಾರ್ಮಿಕರ ಬದುಕು ಹಸನಾಗಬೇಕು ಅಂತೇಳಿ ಮುಧೋಳದ ತಹಸೀಲ್ದಾರ್ ಕಚೇರಿ ಮುಂದೆ ಹೋರಾಟವನ್ನ ಹಲವಾರು ಹಲವಾರು ದಿನಗಳಿಂದ ಸುಮಾರು ಎರಡ್ನೂರ ಎಂಬತ್ತಾರು ದಿನಗಳಿಗಿಂತ ಹೆಚ್ಚಿನ ಕಾಲ ತಹಸೀಲ್ದಾರ್ ಕಚೇರಿ ಮುಂದೆ ಶಾಂತಿಯುತವಾಗಿರ್ತಕ್ಕಂಥ ಪ್ರತಿಭಟನೆ ನಡೀತಾ ಇತ್ತು. ಆ ಪ್ರತಿಭಟನೆಯ ಸ್ಥಳವನ್ನ ಹಾಡ ಹಗಲೇ ಬೆಂಕಿ ಹಚ್ಚಿದ್ರು, ಸುಟ್ರು. ಏನ್ ಕಾನೂನು ಕ್ರಮ ಆಯ್ತು ಅವ್ರ ಮೇಲೆ? ಏನೂ ಆಗ್ಲಿಲ್ಲ. ಹಾಡ ಹಗಲೇನೆ ಸುಟ್ರು, ವೇದಿಕೆಯನ್ನ ಸುಟ್ರು.
ಅದೇ ರೀತಿಯಾಗಿರ್ತಕ್ಕಂಥ ಸಮೀರ್ವಾಡಿ ಸಕ್ಕರೆ ಕಾರ್ಖಾನೆ ಯಾರು ದುಷ್ಕೃತ್ಯಗಳು? ರೈತರು ಯಾರು ಮಾಡ್ತಾರ? ರೈತ ಮುಖಂಡರು ಮಾಡ್ತಾರ? ಚಳವಳಿಗಾರರು ಮಾಡ್ತಾರ? ಅಲ್ಲಿಯೂ ಸಹಿತ ಬೆಂಕಿ ಹಚ್ಚಿರ್ತಕ್ಕಂಥದ್ದೇ ಹಚ್ಚಿದವರು ಯಾರಪ್ಪ ಅಂತಂದ್ರೆ ಬೆಳಗಾವಿ ಜಿಲ್ಲೆಯ ಮತ್ತು ಬಾಗಲಕೋಟೆ ಜಿಲ್ಲೆಯ ಈ ದುಷ್ಕರ್ಮಿಗಳಿಗೆ ಬೆಂಬಲವಾಗಿ ನಿಂತಿರ್ತಕ್ಕಂಥವ್ರು ತಾನೇ ಮಾಡಲಿಕ್ಕೆ ಸಾಧ್ಯ. ಹಾಗಾಗಿ ನಾನು ವಿನಂತಿಯನ್ನ ಮಾಡ್ತಾ ಇದ್ದೀನಿ, ಸರ್ಕಾರ ಕಠಿಣವಾಗಿರ್ತಕ್ಕಂಥ ಕಾನೂನು ಕ್ರಮ ಕೈಗೊಳ್ಳಬೇಕಂತೇಳಿ ನಾನು ಸರ್ಕಾರಕ್ಕೆ ಆಗ್ರಹಿಸ್ತಾ ಇದ್ದೀನಿ ಹಾಗೂ ಎಲ್ಲ ರೈತ ಬಾಂಧವರಲ್ಲಿ ಮನವಿಯನ್ನ ಮಾಡ್ತಾ ಇದ್ದೀನಿ. ದಯವಿಟ್ಟು ರೈತ ರೈತರಲ್ಲಿ ಗೊಂದಲವನ್ನು ಉಂಟು ಮಾಡುವಂತಹ ಷಡ್ಯಂತ್ರ ಈ ಬಂಡವಾಳಶಾಹಿಗಳಿಂದ ಆಗಿದೆ. ಈ ಷಡ್ಯಂತ್ರಕ್ಕೆ ರೈತ ಬಾಂಧವರು ಬಲಿಯಾಗಬಾರ್ದು ಅಂತೇಳಿ ನಾನು ಮನವಿಯನ್ನ ಮಾಡ್ತಾ ಇದ್ದೀನಿ.